ಕರ್ನಾಟಕಕ್ಕೆ ಕೇಂದ್ರ ಸರ್ಕಾರ ಬಂಪರ್ ಗಿಫ್ಟ್. ರಾಜ್ಯಕ್ಕೆ ಇಪ್ಪತ್ತೈದು ರೈಲ್ವೆ ಯೋಜನೆ ಮಂಜೂರು. ಬರೋಬ್ಬರಿ ನಲವತ್ತೆರಡು ಸಾವಿರದ ಐನೂರ ಹದಿನೇಳು ಕೋಟಿ ವೆಚ್ಚದ ಸ್ಕೀಮ್. ಹೌದು, ರಾಜ್ಯದಲ್ಲಿ ರೈಲ್ವೆ ಮಹಾಕ್ರಾಂತಿಯೇ ನಡೀತಾ ಇದೆ. ಕರುನಾಡಿನ ಸಮಗ್ರ ಅಭಿವೃದ್ಧಿಗೆ ಹೊಸ ವೇಗ ನೀಡುವಂತಹ ಒಂದು ಮಹತ್ವದ ಸುದ್ದಿ ಇದೀಗ ಹೊರಬಿದ್ದಿದೆ. ರಾಜ್ಯದ ರೈಲ್ವೆ ಸಂಪರ್ಕ ಜಾಲವನ್ನ ಮತ್ತಷ್ಟು ಹೆಚ್ಚಿಸಲು ಬೃಹತ್ ಯೋಜನೆಗೆ ಕೇಂದ್ರ ಸರ್ಕಾರ ಹಸಿರು ನಿಶಾನೆಯನ್ನ ತೋರಿದೆ. ಕರ್ನಾಟಕಕ್ಕೆ ಬರೋಬ್ಬರಿ ನಲವತ್ತೆರಡು ಸಾವಿರದ ಐನೂರ ಹದಿನೇಳು ಕೋಟಿ ರೂಪಾಯಿ ವೆಚ್ಚದ ಇಪ್ಪತ್ತೈದು ಬೃಹತ್ ರೈಲ್ವೆ ಯೋಜನೆಗಳನ್ನು ಕೇಂದ್ರ ಸರ್ಕಾರ ಮಂಜೂರು ಮಾಡಿದೆ. ಈ ಮೂಲಕ ರಾಜ್ಯದ ಮೂಲೆ ಮೂಲೆಗೂ ರೈಲು ಸಂಪರ್ಕ ಕಲ್ಪಿಸುವ ದಶಕಗಳ ಕನಸು ನನಸಾಗುವ ದಿನಗಳು ಹತ್ತಿರವಾಗಿವೆ. ಹಾಗಾದ್ರೆ ಈ ಯೋಜನೆಗಳು ಯಾವುವು? ಇದರಿಂದ ರಾಜ್ಯದ ಯಾವೆಲ್ಲ ಭಾಗಗಳಿಗೆ ಅನುಕೂಲವಾಗಲಿದೆ? ಈ ಯೋಜನೆಗಳ ಒಟ್ಟು ಉದ್ದ ಎಷ್ಟು? ಈಗಾಗಲೇ ಎಷ್ಟು ಕೆಲಸ ಪೂರ್ಣಗೊಂಡಿದೆ? ಈ ಮಹತ್ವದ ಯೋಜನೆಯ ಸಂಪೂರ್ಣ ವಿವರಗಳೇನು ನೋಡೋಣ ಬನ್ನಿ. ಹೌದು, ಇದು ಕರ್ನಾಟಕದ ಪಾಲಿಗೆ ರೈಲ್ವೆ ಇಲಾಖೆಯಿಂದ ಸಿಕ್ಕಿರುವ ಒಂದು ಬಂಪರ್ ಕೊಡುಗೆ. ರಾಜ್ಯದ ಸಂಪರ್ಕ ವ್ಯವಸ್ಥೆಗೆ ಹೊಸ ದಿಕ್ಕು ತೋರಿಸುವ ಈ ಮಹತ್ವದ ಮಾಹಿತಿಯನ್ನ ಸ್ವತಃ ಕೇಂದ್ರ ರೈಲ್ವೆ ಸಚಿವ ಅಶ್ವಿನ್ ವೈಷ್ಣವ್ ಅವರು ರಾಜ್ಯಸಭೆಯಲ್ಲಿ ಬಹಿರಂಗಪಡಿಸಿದ್ದಾರೆ. ಶುಕ್ರವಾರ ರಾಜ್ಯಸಭೆಯಲ್ಲಿ ಕೇಳಲಾದ ಪ್ರಶ್ನೆಯೊಂದಕ್ಕೆ ಲಿಖಿತ ಉತ್ತರ ನೀಡಿದ ಅವರು, ಕರ್ನಾಟಕದ ರೈಲ್ವೆ ಅಭಿವೃದ್ಧಿಯ ಸಂಪೂರ್ಣ ನೀಲನಕ್ಷೆಯನ್ನ ಸದನದ ಮುಂದೆ ಇಟ್ಟರು. ಸಚಿವರು ನೀಡಿದ ಮಾಹಿತಿಯ ಪ್ರಕಾರ ಕರ್ನಾಟಕದಲ್ಲಿ ಸಂಪೂರ್ಣವಾಗಿ ಹಾಗೂ ಭಾಗಶಃ ಸ್ವರೂಪದಲ್ಲಿ ಒಟ್ಟು ಇಪ್ಪತ್ತೈದು ರೈಲ್ವೆ ಯೋಜನೆಗಳಿಗೆ ಮಂಜೂರಾತಿ ದೊರೆತಿದೆ. ಈ ಯೋಜನೆಗಳ ಒಟ್ಟು ಉದ್ದ ಮೂರು ಸಾವಿರದ ಇನ್ನೂರ ಅರವತ್ನಾಲ್ಕು ಕಿಲೋಮೀಟರ್. ಇದಕ್ಕಾಗಿ ತಗುಲುವ ಅಂದಾಜು ವೆಚ್ಚ ಬರೋಬ್ಬರಿ ನಲವತ್ತೆರಡು ಸಾವಿರದ ಐನೂರ ಹದಿನೇಳು ಕೋಟಿ ರೂಪಾಯಿಗಳು. ಇದು ರಾಜ್ಯದ ಮೂಲ ಸೌಕರ್ಯ ಕ್ಷೇತ್ರಕ್ಕೆ ಹರಿದು ಬರ್ತಾ ಇರುವಂತಹ ಅತಿ ದೊಡ್ಡ ಹೂಡಿಕೆಗಳಲ್ಲಿ ಒಂದಾಗಿದೆ. ಈ ಇಪ್ಪತ್ತೈದು ಯೋಜನೆಗಳಲ್ಲಿ ಹದಿನೈದು ಹೊಸ ರೈಲು ಮಾರ್ಗಗಳ ನಿರ್ಮಾಣ ಮತ್ತು ಹತ್ತು ಹಾಲಿ ಇರುವ ಮಾರ್ಗಗಳ ಜೋಡಿ ಮಾರ್ಗ ಡಬ್ಲಿಂಗ್ ಯೋಜನೆಗಳು ಸೇರಿವೆ. ಈ ಹೊಸ ಮಾರ್ಗಗಳು ಇದುವರೆಗೂ ರೈಲು ಸಂಪರ್ಕವೇ ಇಲ್ಲದ ಪ್ರದೇಶಗಳನ್ನ ದೇಶದ ರೈಲ್ವೆ ನಕ್ಷೆಯಲ್ಲಿ ಸೇರಿಸಿದರೆ, ಜೋಡಿ ಮಾರ್ಗ ಯೋಜನೆಗಳು ಅಸ್ತಿತ್ವದಲ್ಲಿರುವಂತಹ ಮಾರ್ಗಗಳಲ್ಲಿ ರೈಲು ಸಂಚಾರದ ವೇಗ ಮತ್ತು ಸಾಮರ್ಥ್ಯವನ್ನ ದುಪ್ಪಟ್ಟುಗೊಳಿಸಲಿವೆ. ಒಟ್ಟು ಯೋಜನೆ ಪ್ರಮಾಣ ಮೂರು ಸಾವಿರದ ಇನ್ನೂರ ಅರವತ್ನಾಲ್ಕು ಕಿಲೋಮೀಟರ್ ಉದ್ದ. ಸಾವಿರದ ಮುನ್ನೂರ ತೊಂಬತ್ನಾಲ್ಕು ಕಿಲೋಮೀಟರ್ ಉದ್ದದ ಯೋಜನೆ ಪೂರ್ಣ. ಈಗಾಗಲೇ ಈ ಯೋಜನೆ ಕಾರ್ಯರೂಪಕ್ಕೆ ಬಂದಿದ್ದು, ಅಭೂತಪೂರ್ವ ವೇಗದಲ್ಲಿ ಕಾಮಗಾರಿಗಳು ಸಾಗ್ತಾ ಇವೆ. ಮೂರು ಸಾವಿರದ ಇನ್ನೂರ ಅರವತ್ನಾಲ್ಕು ಕಿಲೋಮೀಟರ್ ಉದ್ದದ ಒಟ್ಟು ಯೋಜನೆಯಲ್ಲಿ ಈಗಾಗಲೇ ಸಾವಿರದ ಮುನ್ನೂರ ತೊಂಬತ್ನಾಲ್ಕು ಕಿಲೋಮೀಟರ್ ಉದ್ದದ ಯೋಜನೆಗಳು ಪೂರ್ಣಗೊಂಡು ಕಾರ್ಯಾರಂಭ ಮಾಡಿವೆ ಅಂತ ರೈಲ್ವೆ ಸಚಿವ ಅಶ್ವಿನ್ ವೈಷ್ಣವ್ ತಿಳಿಸಿದ್ದಾರೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದರೆ, ಈ ಯೋಜನೆಗಳಿಗಾಗಿ ಎರಡ್ ಸಾವಿರದ ಇಪ್ಪತ್ತೈದರ ಮಾರ್ಚ್ ತಿಂಗಳ ಅಂತ್ಯದವರೆಗೆ ಒಟ್ಟು ಇಪ್ಪತ್ತೊಂದು ಸಾವಿರದ ಮುನ್ನೂರ ಹತ್ತು ಕೋಟಿ ರೂಪಾಯಿಗಳನ್ನು ಈಗಾಗಲೇ ವೆಚ್ಚ ಮಾಡಲಾಗಿದೆ. ಅಂದ್ರೆ ಒಟ್ಟು ಯೋಜನಾ ವೆಚ್ಚದ ಸುಮಾರು ಅರ್ಧದಷ್ಟು ಹಣವನ್ನ ಈಗಾಗಲೇ ಖರ್ಚು ಮಾಡಲಾಗಿದ್ದು, ಯೋಜನೆಗಳು ನಿಗದಿತ ಅವಧಿಯಲ್ಲಿ ಪೂರ್ಣಗೊಳ್ಳುವ ಭರವಸೆಯನ್ನ ಇದು ಮೂಡಿಸಿದೆ. ಹದಿನೈದು ಹೊಸ ಮಾರ್ಗಗಳು, ಹತ್ತು ಜೋಡಿ ಮಾರ್ಗಗಳು.
ಜೋಡಿ ಮಾರ್ಗಗಳಿಂದ ಆಗುವ ಪ್ರಯೋಜನವೇನು? ಮೊದಲಿಗೆ ಜೋಡಿ ಮಾರ್ಗಗಳ ಮಹತ್ವವನ್ನು ತಿಳಿಯೋಣ. ಪ್ರಸ್ತುತ ರಾಜ್ಯದ ಅನೇಕ ಪ್ರಮುಖ ಮಾರ್ಗಗಳು ಏಕ ಹಳಿಯನ್ನ ಅಂದರೆ ಸಿಂಗಲ್ ಲೈನ್ ಹೊಂದಿವೆ. ಇದರಿಂದಾಗಿ ಎದುರಿನಿಂದ ಬರುವ ರೈಲಿಗೆ ದಾರಿ ಮಾಡಿಕೊಡಲು ಒಂದು ರೈಲು ನಿಲ್ದಾಣದಲ್ಲಿ ಅಥವಾ ಕ್ರಾಸಿಂಗ್ ಪಾಯಿಂಟ್ನಲ್ಲಿ ನಿಲ್ಲಬೇಕಾಗುತ್ತೆ. ಇದು ಪ್ರಯಾಣದ ಸಮಯವನ್ನು ಹೆಚ್ಚಿಸುತ್ತೆ ಮತ್ತು ಸರಕು ಸಾಗಣೆಗೆ ವಿಳಂಬವನ್ನು ಉಂಟು ಮಾಡುತ್ತೆ. ಆದರೆ ಜೋಡಿ ಮಾರ್ಗ ನಿರ್ಮಾಣವಾದರೆ ಒಂದೇ ಸಮಯದಲ್ಲಿ ಎರಡು ದಿಕ್ಕುಗಳಲ್ಲಿ ರೈಲುಗಳು ಸಂಚರಿಸಬಹುದು. ಇದರಿಂದ ಕ್ರಾಸಿಂಗಿಗೆ ಕಾಯುವ ಸಮಯ ಸಂಪೂರ್ಣವಾಗಿ ತಪ್ಪುತ್ತೆ, ರೈಲುಗಳ ವೇಗ ಹೆಚ್ಚಾಗುತ್ತೆ, ಪ್ರಯಾಣದ ಅವಧಿ ಕಡಿಮೆಯಾಗುತ್ತೆ. ಇನ್ನು ಹದಿನೈದು ಹೊಸ ಮಾರ್ಗಗಳ ನಿರ್ಮಾಣವಂತೂ ರಾಜ್ಯದ ಅಭಿವೃದ್ಧಿಯಲ್ಲಿ ಹೊಸ ಮೈಲುಗಲ್ಲನ್ನೇ ಸೃಷ್ಟಿಸಲಿದೆ. ಇದುವರೆಗೂ ರಸ್ತೆ ಸಂಪರ್ಕವನ್ನೇ ಅವಲಂಬಿಸಿದ ಅನೇಕ ಜಿಲ್ಲೆಗಳಿಗೆ ರೈಲು ಸೌಲಭ್ಯ ಸಿಗಲಿದೆ. ಅರವತ್ತ ನಾಲ್ಕು ಯೋಜನೆಗಳ ಸಮೀಕ್ಷೆಗೆ ಮಂಜೂರಾತಿ. ಈ ಇಪ್ಪತ್ತೈದು ಯೋಜನೆಗಳ ಜೊತೆಗೆ ಕಳೆದ ಮೂರು ವರ್ಷಗಳಲ್ಲಿ ರಾಜ್ಯದಲ್ಲಿ ಮತ್ತಷ್ಟು ರೈಲ್ವೆ ಜಾಲ ವಿಸ್ತರಿಸುವ ದೂರದೃಷ್ಟಿಯಿಂದ ಬರೋಬ್ಬರಿ ಅರವತ್ನಾಲ್ಕು ಯೋಜನೆಗಳ ಸಮೀಕ್ಷೆಗೆ ಮಂಜೂರಾತಿ ನೀಡಲಾಗಿದೆ. ಏಳು ಸಾವಿರದ ಎಪ್ಪತ್ತೆರಡು ಕಿಲೋಮೀಟರ್ ಉದ್ದದ ಈ ಸಮೀಕ್ಷೆಗಳಲ್ಲಿ ಇಪ್ಪತ್ತೈದು ಹೊಸ ಮಾರ್ಗಗಳು ಮತ್ತು ಮೂವತ್ತೊಂಬತ್ತು ಜೋಡಿ ಮಾರ್ಗಗಳ ಸಮೀಕ್ಷೆಗಳು ಸೇರಿವೆ. ಇದು ಭವಿಷ್ಯದಲ್ಲಿ ಕರ್ನಾಟಕವನ್ನ ರೈಲ್ವೆ ಸಂಪರ್ಕದಲ್ಲಿ ದೇಶದಲ್ಲೇ ಮುಂಚೂಣಿಗೆ ತರುವ ಗುರಿಯನ್ನು ಹೊಂದಿದೆ. ಈ ಬೃಹತ್ ಯೋಜನೆಯಲ್ಲಿ ರಾಜ್ಯದ ಕರಾವಳಿ ಮತ್ತು ಮಲೆನಾಡು ಭಾಗದ ಸಂಪರ್ಕವನ್ನು ಸುಧಾರಿಸಲು ವಿಶೇಷವಾದ ಆದ್ಯತೆ ನೀಡಲಾಗಿದೆ. ಮಂಗಳೂರು ಮತ್ತು ಕಾರವಾರ ನಡುವಿನ ಸಂಪರ್ಕವನ್ನು ಮತ್ತಷ್ಟು ಬಲಪಡಿಸಲು ಹಾಗೂ ಈ ಭಾಗದ ಆರ್ಥಿಕ ಪ್ರವಾಸೋದ್ಯಮ ಸಾಮರ್ಥ್ಯವನ್ನು ಹೆಚ್ಚಿಸಲು ನಾಲ್ಕು ಅತ್ಯಂತ ಮಹತ್ವದ ಯೋಜನೆಗಳ ಸಮೀಕ್ಷೆಗೆ ಅನುಮೋದನೆಯನ್ನು ನೀಡಲಾಗಿದೆ. ಆ ನಾಲ್ಕು ಯೋಜನೆಗಳು ಯಾವುವು ಅಂತ ಅಂದ್ರೆ, ಶಿವಮೊಗ್ಗ ಶೃಂಗೇರಿ ಮಂಗಳೂರು ಹೊಸ ಮಾರ್ಗ. ಮುನ್ನೂರ ಮೂವತ್ತೆರಡು ಕಿಲೋಮೀಟರ್ ಉದ್ದದ ಶಿವಮೊಗ್ಗ ಶೃಂಗೇರಿ ಮಂಗಳೂರು ಹೊಸ ಮಾರ್ಗ ನಿರ್ಮಾಣವಾಗಲಿದೆ. ಇದು ಮಲೆನಾಡಿನ ಹೃದಯ ಭಾಗವನ್ನ ಕರಾವಳಿಗೆ ಸಂಪರ್ಕಿಸುವ ಒಂದು ಕನಸಿನ ಯೋಜನೆ. ಶಿವಮೊಗ್ಗದಿಂದ ಶೃಂಗೇರಿಯ ಮೂಲಕ ರಾಜ್ಯದ ಪ್ರಮುಖ ವಾಣಿಜ್ಯ ನಗರಿ ಮಂಗಳೂರಿಗೆ ಈ ಮಾರ್ಗ ಸಂಪರ್ಕ ಕಲ್ಪಿಸಲಿದೆ. ಇದರಿಂದಾಗಿ ಪ್ರವಾಸೋದ್ಯಮಕ್ಕೆ, ವಿಶೇಷವಾಗಿ ಧಾರ್ಮಿಕ ಪ್ರವಾಸೋದ್ಯಮಕ್ಕೆ ದೊಡ್ಡ ಉತ್ತೇಜನವ ಸಿಗಲಿದೆ. ಹಾಸನ ಮಂಗಳೂರು ಜೋಡಿ ಮಾರ್ಗ. ಇನ್ನೂರ ನಲವತ್ತೇಳು ಕಿಲೋಮೀಟರ್ ಉದ್ದದ ಹಾಸನ ಮಂಗಳೂರು ಜೋಡಿ ಮಾರ್ಗ ಆಗಲಿದೆ. ಪ್ರಸ್ತುತ ಈ ಮಾರ್ಗವು ಪಶ್ಚಿಮ ಘಟ್ಟಗಳ ದುರ್ಗಮ ಹಾದಿಯಲ್ಲಿ ಸಾಗುತ್ತೆ. ಏಕ ಮಾರ್ಗವಾಗಿರುವುದರಿಂದ ಸರಕು ಸಾಗಣೆ ರೈಲುಗಳ ಸಂಚಾರಕ್ಕೆ ತೀವ್ರ ಅಡಚಣೆ ಇದೆ. ಮಂಗಳೂರು ಬಂದರಿಗೆ ಬರುವ ಮತ್ತು ಹೋಗುವ ಸರಕುಗಳನ್ನು ಸಾಗಿಸಲು ಈ ಮಾರ್ಗ ಅತ್ಯಂತ ನಿರ್ಣಾಯಕ. ಇದರ ಜೋಡಿ ಮಾರ್ಗ ನಿರ್ಮಾಣವಾದರೆ ಬಂದರಿನ ಕಾರ್ಯಕ್ಷಮತೆ ಹೆಚ್ಚಾಗಿ ರಾಜ್ಯದ ಆಮದು ರಫ್ತು ವಹಿವಾಟಿಗೆ ಕ್ರಾಂತಿಕಾರಕ ಬದಲಾವಣೆ ಸಿಗಲಿದೆ. ಶೋರನೂರು ಮಂಗಳೂರು ಮೂರನೇ ಮತ್ತು ನಾಲ್ಕನೇ ಮಾರ್ಗ. ಮುನ್ನೂರ ಏಳು ಕಿಲೋಮೀಟರ್ ಉದ್ದದ ಈ ಯೋಜನೆ ಕೇರಳದ ಶೋರನೂರಿನಿಂದ ಮಂಗಳೂರಿನವರೆಗಿನ ಈ ಮಾರ್ಗವು ದೇಶದ ಅತ್ಯಂತ ಜನನಿಬಿಡ ರೈಲು ಮಾರ್ಗಗಳಲ್ಲಿ ಒಂದಾಗಿದೆ. ಈಗಾಗಲೇ ಜೋಡಿ ಮಾರ್ಗವಿದ್ದರೂ ಹೆಚ್ಚುತ್ತಿರುವ ರೈಲುಗಳ ದಟ್ಟಣೆಯನ್ನು ನಿಭಾಯಿಸಲು ಸಾಧ್ಯವಾಗ್ತಿಲ್ಲ. ಈ ಹಿನ್ನೆಲೆಯಲ್ಲಿ ಮೂರನೇ ಮತ್ತು ನಾಲ್ಕನೇ ಮಾರ್ಗಗಳ ನಿರ್ಮಾಣಕ್ಕೆ ಸಮೀಕ್ಷೆ ನಡೆಸಲಾಗ್ತಿದೆ. ಇದು ಪೂರ್ಣಗೊಂಡ್ರೆ ಕರ್ನಾಟಕ ಮತ್ತು ಕೇರಳ ನಡುವಿನ ಪ್ರಯಾಣ ಇನ್ನಷ್ಟು ಸುಗಮವಾಗಲಿದೆ.
ಹುಬ್ಬಳ್ಳಿ ಅಂಕೋಲಾ ಹೊಸ ಜೋಡಿ ಮಾರ್ಗ ನೂರ ಅರವತ್ಮೂರು ಕಿಲೋಮೀಟರ್ ಉದ್ದ ಯೋಜನೆ ಆರಂಭವಾಗ್ತಾ ಇದ್ದು, ಇದು ಉತ್ತರ ಕರ್ನಾಟಕದ ಮಹತ್ವಾಕಾಂಕ್ಷೆಯ ಯೋಜನೆ. ವಾಣಿಜ್ಯ ನಗರಿ ಹುಬ್ಬಳ್ಳಿಯನ್ನ ನೇರವಾಗಿ ಕರಾವಳಿಯ ಅಂಕೋಲಕ್ಕೆ ಸಂಪರ್ಕಿಸುವ ಈ ಯೋಜನೆ ಉತ್ತರ ಕರ್ನಾಟಕದ ಆರ್ಥಿಕ ಚಿತ್ರಣವನ್ನೇ ಬದಲಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಈ ಮಾರ್ಗವು ಪಶ್ಚಿಮ ಘಟ್ಟಗಳ ಮೂಲಕ ಹಾದು ಹೋಗುವುದರಿಂದ ಪರಿಸರದ ಸೂಕ್ಷ್ಮತೆಯ ಬಗ್ಗೆ ಚರ್ಚೆಗಳಿದ್ದರೂ ಇದರ ಆರ್ಥಿಕ ಮಹತ್ವವನ್ನು ಪರಿಗಣಿಸಿ ಸಮೀಕ್ಷೆಗೆ ಮಂಜೂರಾತಿ ನೀಡಲಾಗಿದೆ. ಈ ಯೋಜನೆಗಳು ಕೇವಲ ಪ್ರಯಾಣಿಕರ ಅನುಕೂಲಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಇವು ರಾಜ್ಯದ ಆರ್ಥಿಕ ಬೆಳವಣಿಗೆಯ ಎಂಜಿನ್ಗಳಾಗಿ ಕಾರ್ಯನಿರ್ವಹಿಸಲಿವೆ. ಬಂದರು, ಕೈಗಾರಿಕೆ, ಕೃಷಿ, ಪ್ರವಾಸೋದ್ಯಮ ಹೀಗೆ ಎಲ್ಲಾ ಕ್ಷೇತ್ರಗಳಿಗೂ ಇದರಿಂದ ಅನುಕೂಲವಾಗಲಿದೆ. ಒಟ್ಟಿನಲ್ಲಿ ಕೇಂದ್ರ ಸರ್ಕಾರದ ಈ ಮಹತ್ವದ ಹೆಜ್ಜೆ ನವ ಕರ್ನಾಟಕ ನಿರ್ಮಾಣದ ಹಾದಿಯಲ್ಲಿ ಒಂದು ಹೊಸ ಮೈಲುಗಲ್ಲು ಅಂದರೆ ತಪ್ಪಾಗಲಾರದು. ನಲವತ್ತೆರಡು ಸಾವಿರದ ಐನೂರ ಹದಿನೇಳು ಕೋಟಿ ರೂಪಾಯಿಗಳ ಈ ಬೃಹತ್ ಹೂಡಿಕೆಯು ಕರ್ನಾಟಕದ ರೈಲ್ವೆ ಜಾಲಕ್ಕೆ ಹೊಸತನವನ್ನ ತುಂಬಲಿದೆ. ದಶಕಗಳಿಂದ ನೆನೆಗುದಿಗೆ ಬಿದ್ದಿದ್ದ ಯೋಜನೆಗಳಿಗೆ ಮರುಜೀವ ಸಿಕ್ಕಂತಾಗಿದೆ. ಜೋಡಿ ಮಾರ್ಗಗಳು ಆರ್ಥಿಕತೆಗೆ ವೇಗ ನೀಡಲಿವೆ. ಈ ಯೋಜನೆಗಳು ಸಂಪೂರ್ಣವಾಗಿ ಕಾರ್ಯರೂಪಕ್ಕೆ ಬಂದಾಗ ರಾಜ್ಯದ ಸರ್ವಾಂಗೀಣ ಅಭಿವೃದ್ಧಿಗೆ ದೊಡ್ಡ ಕಾಣಿಕೆ ನೀಡಲಿವೆ.